ಅದಕ್ಕೆ ನಾನು ನೋಡಿ ಕಾಫಿ ಬೋರ್ಡಿಗೆ ಬಂದಿದ್ದೆ, ತೊಗೊಂಡಿದ್ದೀನಿ ಈಗ ನನಗೆ. ಬನ್ನಿ SLO ಹತ್ರ ಮಾತಾಡ್ಸೋಣ, ಏನು ಇಂಪಾರ್ಟೆನ್ಸ್ ಇದೆ ಇದ್ರ ಬಗ್ಗೆ ಅಂತ.
ಸುಮಾರು ಬೆಳೆಗಾರರೆಲ್ಲರೂ ಬರ್ತಿದ್ದಾರೆ, ಸರ್ ತುಂಬ ಬೆರಿ ಬೇರೆ ಕಾಣಿಸ್ತಾ ಇದೆ. ಈ ಕಾಫಿ ಎಲ್ಲ ಕೊಡುವಾಗ OT problem ಬಂದಾಗ ಮತ್ತು ಈವನ್ ಟ್ರೇಡರ್ಸ್ ಬೈ ಮಾಡೋರೆಲ್ಲರೂ ಇಲ್ಲ ತುಂಬ ಬೆರಿ ಬೋರರ್ ಇದೆ ಅಂತ ಹೇಳುವಾಗ ಒಂದು ಅವ್ರ ಗಮನಕ್ಕೆ ಬಂದು ಬ್ರೋಕರ್ ಟ್ರ್ಯಾಪ್. ಇದರಲ್ಲಿ ಮೂರು ಭಾಗ ಅಂತಂದರೆ ಇದು ಕೆಳಗಡೆ ಭಾಗ. ಮುಂಚೆನೆ ನಮಗೊಂದು ಫೋನ್ ಮಾಡೋ ಮುಖಾಂತರ ಇಂಡೆಂಟ್ ಕೊಟ್ಟರೆ ನಾವು ಬಾಳೆಹೊನ್ನೂರು ನಮ್ಮ ಕಾಫಿ ಸಂಶೋಧನಾ ಕೇಂದ್ರದಿಂದ ತರಿಸಿ ಕೊಡ್ತೇವೆ. ಸೊ ನನ್ನ ನಂಬರಿಗೆ ಕರೆ ಮಾಡ್ಬೋದು, 9483921258.
ಸರ್ ನಿಮ್ಮ ನಂಬರ್ ಹೇಳ್ಬಿಡಿ. ಅಂದರೆ
ಏಪ್ರಿಲ್ 16ರಂದು 12ನೇ ತಾರೀಕು ನಿಮಗೆ ರಿಜಿಸ್ಟರ್ ಮಾಡ್ಲಿಕ್ಕೆ ಲಾಸ್ಟ್ ಡೇಟು.
ಓಕೆ, 12th.
ಹೌದು, 12th. So ಅದೊಂದು ಲಿಂಕ್ ಸಹ ಕಳಿಸ್ಕೊಡ್ತೇನೆ ನಿಮಗೆ.
Okay, date okay ಕಳಿಸಿ.
750 ರೂಪಾಯಿ ಇರ್ತದೆ ಒನ್ ಡೇ ಕಾರ್ಯಕ್ರಮ, training come ನಿಮಗೆ hands on experience.
Okay okay, good morning, welcome back to another vlog. Time ಬಂದ್ಬಿಟ್ಟು 6:45 ಆಗಿದೆ. ಸ್ಪ್ರಿಂಕ್ಲರ್ ಸ್ಟಾರ್ಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಏನು ಕೆಲಸ ಆಗ್ತಾಯಿಲ್ಲ, ಖಾಲಿ ಸ್ಪ್ರಿಂಕ್ಲರ್ ಆಗ್ತಿದೆ ಅಷ್ಟೇ. ಬನ್ನಿ ಸ್ಪ್ರಿಂಕ್ಲರ್ ಸ್ಟಾರ್ಟ್ ಮಾಡ್ಬಿಟ್ಟು ಬಂದ್ಬಿಡೋಣ. ಮಳೆದು ಸುದ್ದಿ ಇಲ್ಲ, ಆದರೆ ಸುತ್ತಮುತ್ತ ಎಲ್ಲ ಮಳೆ ಬೀಳ್ತಾ ಇದೆ. ಕೂರ್ಗಲ್ ಮಳೆ ಆಗಿದೆ, ನಮ್ಮ ಸೈಡ್ ಮಳೆ ಆಗಿಲ್ಲ. ಮೋಡನೂ ಆಗ್ತಾ ಇಲ್ಲ, ಲೈಟಾಗಿ ಮೋಡ ಆಗ್ತಿದೆ ಅಷ್ಟೇ. ಜೆಟ್ ತೆಗಿಯೋಕ್ಕೆ ಮತ್ತು ಹಾಕೋಕ್ಕೆ ನೋಡಿ ಈ ಥರ ಏಣಿ ಒಂದು ಚಿಕ್ಕ ತೊಗೊಂಡಿದ್ದೀವಿ. ಬನ್ನಿ ಜೆಟ್ಟೆಲ್ಲ ಕೂರ್ಸಾಯ್ತು. ಈಗ ಹೋಗಿ ಸ್ಪ್ರಿಂಕ್ಲರ್ ಹೊಡೆಯೋದು. 2.5 ಗಂಟೆ ಹೊಡಿತಾ ಇದೀವಿ ಓಪನ್ ಇಂತಲ್ಲಿ. ತುಂಬ ಖುಷಿ ಆಗುತ್ತೆ ಮಾತ್ರ ನಿಜವಾಗ್ಲೂ. ಇನ್ಸ್ಟಾಗ್ರಾಮಲ್ಲಿ ನೀವಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ತೋರಿಸ್ತಿದ್ದೀರಾ, ಯೂಟ್ಯೂಬಲ್ಲೂ ಅಷ್ಟೇ ಸಪೋರ್ಟ್ ತೋರಿಸ್ತಾ ಇದ್ದೀರಾ. ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ನಾನು ಯೂಟ್ಯೂಬಲ್ಲಿ ರೀಲ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ರೆಗ್ಯುಲರ್ ಕೆಲಸ ಸ್ಟಾರ್ಟ್ ಆದಮೇಲೆ ಅಂತೂ 100% ಯೂಟ್ಯೂಬ್ ವ್ಲಾಗ್ಸ್ ಬರ್ತಾನೆ ಇರುತ್ತೆ. ಅಲ್ಲಿ ತನಕ ಬರ್ತಾ ಇರುತ್ತೆ, <clears throat> regular ಆಗಿರಲ್ಲ. ಒಂದ್ಸತಿ ಫುಲ್ ಫ್ಲೆಜ್ ಕೆಲಸ ಸ್ಟಾರ್ಟ್ ಆಯ್ತು ಅಂತಂದಮೇಲೆ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ನಾವು ನಮ್ಮ ಫ್ರೆಂಡ್ಸಲ್ಲೂ ಹೋಗ್ತಾ ಇದ್ದೀವಿ, ಅದ್ರ ಬಗ್ಗೆ ಅಪ್ಡೇಟ್ ಇರುತ್ತೆ. ಬನ್ನಿ ಈಗ ಸ್ಪ್ರಿಂಕ್ಲರ್ ಸ್ಟಾರ್ಟ್ ಮಾಡೋಣ. ಈಗ ಬನ್ನಿ, ಈಗ ಚಿಕ್ಕಮಗಳೂರು ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸನೂ ಇದೆ, ಹಾಗೆ ಅಪ್ಡೇಟ್ ಇದೆ ಅಂತ ಹೇಳಿದ್ನಲ್ಲ ಅದ್ರ ಬಗ್ಗೆ. ಬನ್ನಿ. ಪಾಪ ಶೆಕೆ ಇದು, ಸಿಕ್ಕಾಪಟ್ಟೆ ಶೆಕೆ ಇದೆ.
ಭಯಂಕರ ಸಿಕ್ಕಾಪಟ್ಟೆ ಉಂಟು. ಹೌದು.
ಬನ್ನಿ ಈಗ ಮುಡಿಯಲ್ಲಿ ಇದ್ದೀವಿ. ಈಗ ಬ್ಯಾಟ್ರಿ ತೊಗೊಳಕ್ ಬಂದಿದ್ವಿ. ಸರ್ ನಮ್ಮ ಬ್ಯಾಟ್ರಿ ಆಯ್ತಾ? ಎಷ್ಟೋ ದಿನಗಳ ನಂತರ ಬ್ಯಾಟ್ರಿ ಕೊಟ್ಬಿಟ್ಟೆ, ಇಲ್ಲೊಂದು 15 ದಿನ ಆಗಿತ್ತು, ತೊಗೊಂಡೇ ಹೋಗೋಕ್ಕಾಗಿಲ್ಲ.
12.56.
ಮತ್ತೆ ಸರ್ ಅವತ್ತು ನೋಡ್ದ ಇನ್ಸ್ಟಾಗ್ರಾಮಲ್ಲಿ ನೀವೇ ಫುಲ್ ಫೇಮಸ್ ಆಗ್ಬಿಟ್ಟಿದ್ರಲ್ಲ.
ಹೌದು ಸರ್, ಭಾರಿ ಫೇಮಸ್ ಮಾಡ್ಬಿಟ್ರಿ ನಮಗೆ.
ಬನ್ನಿ ಈಗ ನಾನು ಹೇಳಿದ್ದೆ, ನಾನು ಕಾಫಿ ಬೋರ್ಡಲ್ಲಿ ಒಂದು ಎಲ್ಲ ಇನ್ಫಾರ್ಮೇಷನ್ ಕೊಡುತ್ತೆ, ಯಾಕಂದರೆ one of the important information ಅಂತ ತಗೊಳ್ಳಿ. ಈ ವರ್ಷ ಬೆರಿ ಬೋರರ್ಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗಿ ಕಾಫಿ ನಿಮಗೆ ಟ್ರೇಡರ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸರ್ ಎಷ್ಟು ಶಾರ್ಟೆಡ್ ಬೋರರ್ದು ಎಷ್ಟಿದೆ ಪರ್ಸೆಂಟೇಜ್ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ನೋಡಿ ಕಾಫಿ ಬೋರ್ಡಿಗೆ ಬಂದಿದ್ದೆ, ತೊಗೊಂಡಿದ್ದೀನಿ ಈಗ ನನಗೆ. ಬನ್ನಿ SLO ಹತ್ರ ಮಾತಾಡ್ಸೋಣ, ಏನು ಇಂಪಾರ್ಟೆನ್ಸ್ ಇದೆ ಇದ್ರ ಬಗ್ಗೆ ಅಂತ. ಬನ್ನಿ ಸರ್, ಗುಡ್ ಮಾರ್ನಿಂಗ್ ಸರ್.
ನಮಸ್ತೆ.
ಈಗ ಮೇನ್ ಪ್ರಾಬ್ಲಮ್ ಏನಂತಂದರೆ ಎಲ್ಲ ಶಾರ್ಟೆಡ್ ಬೆರಿ ಬೋರರ್ಗೆ ಲಾಸ್ಟ್ ಇಯರ್ ಫೇಸ್ ಮಾಡಾಯಿತು. ಅಂದರೆ ನಮ್ಮ ಟ್ರೇಡರ್ಸಿಗೆ ಕೊಡಬೇಕಾದ್ರೆ ಅವರೇ ಹೇಳ್ತಿದ್ದಾರೆ ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ ಬೆರಿ ಬೋರರ್ದು, ಎಷ್ಟು ಜನ ರಿಜೆಕ್ಟ್ ಆಗ್ತಿದೆ ಕಾಫಿ ಎಲ್ಲ, ಆ ಪ್ರಾಬ್ಲಮ್ ಏನು, ಈಗ ಸೊಲ್ಯೂಷನ್ ಏನು ಅಂತ ನೀವು ಹೇಳ್ಕೊಡಿ ಅಷ್ಟೇ. ಈಗ ಏನು ಅಂತ.
ಓಕೆ, ಏನಂತ ಹೇಳಿದ್ರೆ, ಈಗ ಇತ್ತೀಚೆಗೆ ಸುಮಾರು ಬೆಳೆಗಾರರೆಲ್ಲರೂ ಬರ್ತಿದ್ದಾರೆ, ಸರ್ ತುಂಬ ಬೆರಿ ಬೇರೆ ಕಾಣಿಸ್ತಿದೆ, ನಮ್ಮ ತೋಟದಲ್ಲೂ ಕಾಣಿಸ್ತಿದೆ. ಮತ್ತು ಜೊತೆಗೆ ಈ ಕಾಫಿ ಎಲ್ಲ ಕೊಡುವಾಗ OT problem ಬಂದಾಗ ಮತ್ತು ಈವನ್ ಟ್ರೇಡರ್ಸ್ ಬೈ ಮಾಡೋರೆಲ್ಲರೂ ಇಲ್ಲ ತುಂಬ ಬೆರಿ ಬೋರರ್ ಇದೆ ಅಂತ ಹೇಳುವಾಗ ಒಂದು ಅವ್ರ ಗಮನಕ್ಕೆ ಬಂದು ಈಗ ತುಂಬ ಜನ ನಮ್ಮಲ್ಲಿ ಇಂಡೆಂಟ್ ಕೊಡ್ತಿದ್ದಾರೆ, ಸರ್ ಬೆರಿ ಬೋರರ್ ತುಂಬ ಇದೆ, ಟ್ರ್ಯಾಪ್ಸ್ ಅವೈಲೇಬಲ್ ಉಂಟಾ ಅಂತ ಹೇಳಿ. ಏನಂದರೆ ಮುಖ್ಯವಾಗಿ ಬೆರಿ ಬೋರರ್ಗೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು 2-3 ವಿಧಾನ ಅಳವಡಿಸ್ಕೋಬೇಕು. ಅದರಲ್ಲೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ ಟ್ರ್ಯಾಪ್ ಅಳವಡಿಸ್ಕೊಳ್ಳೋದು, ಆಮೇಲೆ ಸರಿಯಾದ ಟೈಮಲ್ಲಿ ಒಂದು ಸ್ಪ್ರೇ ಕೂಡ ತಗೊಳ್ಳೋದು. ಅದ್ರ ಮುಖ್ಯವಾಗಿ ಅಂದರೆ ನಿಮಗೆ ಬೆರಿ ಬೋರರ್ ಹಾಕೋದ್ರಿಂದ ವರ್ಷ ಪೂರ್ತಿ ನೀವು ಅದನ್ನು ಒಂದು ಹಾರಾಟನ ಟ್ರ್ಯಾಪ್ ಮಾಡ್ಬೋದು. ಸೊ ಅದರಿಂದ ನೆಕ್ಸ್ಟ್ ಅದರದ ಸಂತಾನೋತ್ಪತ್ತಿ ಕಡಿಮೆ ಆಗಿ 2 ವರ್ಷದಿಂದ 3 ವರ್ಷದೊಳಗಡೆ ತುಂಬ ಹತೋಟಿಗೆ ಬರುತ್ತೆ ಬೆರಿ ಬೋರರ್. ನಮ್ಮಲ್ಲಿ ಈಗ ಸದ್ಯಕ್ಕೆ ಅವೈಲೇಬಲ್ ಇದೆ. ನಿಮಗೆ ಎಷ್ಟು ನಂಬರ್ ಆಫ್ ಟ್ರ್ಯಾಪ್ಸ್ ಬೇಕು ಅದನ್ನು ಈಗ ತಗೊಳ್ಬೋದು. ಒಂದು ಪ್ರತಿ ಎಕರೆಗೆ 10ರಂತೆ ಸೊ ಅಳವಡಿಸ್ಬೇಕಾಗತ್ತೆ ಬೆರಿ ಬೋರರ್ ಟ್ರ್ಯಾಪ್ಸ್ಗಳನ್ನ.
ಓಕೆ
ಪ್ರತಿ ಹೆಕ್ಟರ್ಗೆ 25ರಿಂದ ಒಂದು ಸೆಟ್ ಸಿಗುತ್ತೆ ನಮ್ಮಲ್ಲಿ. ಒಂದು ಸೆಟ್ಟಿಗೆ 25 ಟ್ರ್ಯಾಪ್ಸ್ ಇರುತ್ತೆ. ಆ 25 ಟ್ರ್ಯಾಪ್ಸು ನಿಮಗೆ 600 ರೂಪಾಯಲ್ಲಿ ಸಿಕ್ಕುತ್ತೆ
ಓಕೆ. ಅದಕ್ಕೆ ಮತ್ತೆ ಎಷ್ಟು ಸರ್, ಎಷ್ಟೆಷ್ಟು ಗಿಡ ಬಿಟ್ಟು ಅಂತ ಹಾಕಬೇಕು ಅಂತ ಏನಿದೆಯಾ ಅದು ಎಕರೆಗೆ?
ಆ ಎಕರೆಗೆ. ಸೊ ನಿಮಗೆ ಎಕರೆಗೆ ಒಂದು 10 ಅಂತ ಹೇಳಿದ್ರೆ ಸರಿ ಸುಮಾರು ರೋಬಸ್ಟದಲ್ಲಿ 10 ಅಡಿ 10 ಅಡಿ ಗಿಡ 10 ಅಂತ ಹೇಳಿದ್ರೆ 10 ಅಥವಾ 9 ಅಡಿ ಇರುತ್ತೆ ಸಾಮಾನ್ಯವಾಗಿ.
ಓಕೆ
ಸೊ ಅದರಲ್ಲಿ ಪ್ರತಿ 5 ಅಥವಾ 6 ಗಿಡದಲ್ಲಿ ಈ ಸಾಲಲ್ಲಿ, ಆಮೇಲೆ ಅಡ್ಡ ಸಾಲಲ್ಲಿ ಕೂಡ ಪ್ರತಿ 5 ಅಥವಾ 6 ಗಿಡಕ್ಕಾಗುವ ನಿಮಗೆ 10ರಿಂದ 12 ಕೂಡುತ್ತೆ ಸಾಮಾನ್ಯವಾಗಿ.
ಓಕೆ ಓಕೆ.
ಒಂದು ಎಕರೆಗೆ 10ರಂತೆ ಅಳವಡಿಸ್ಬೋದು.
ಮತ್ತು ಬೌಂಡ್ರಿ ಸೈಡು ಹಾಕೊಂಡು ಮೇನ್ ಅಂತ ಕಾನ್ಸಂಟ್ರೇಟ್ ಮಾಡಬೇಕಾ?
ಹೌದು, ಇನ್ನೊಂದೇನಂತ ಹೇಳಿದ್ರೆ ಸಾಮಾನ್ಯವಾಗಿ ನಿಮ್ಮ ತೋಟನ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿರ್ತೀರಿ, ಅದ್ರ ಹೊರತಾಗಿ ಕೂಡ ಪಕ್ಕದ ತೋಟದವರು ಅಷ್ಟೊಂದು ಮೇಂಟೈನ್ ಮಾಡಿಲ್ಲ ಅಥವಾ ಕಾರಣಾಂತರಗಳಿಂದ ಅದ್ರಲ್ಲಿ ಬೆರಿ ಬೋರರ್ ಇನ್ಫೆಸ್ಟೇಷನ್ ಜಾಸ್ತಿ ಇದೆ ಅಂತಂದರೆ ಅವರಿಂದ ನಿಮಗೆ ಬರಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ಬೌಂಡ್ರಿನಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ಎಸ್ಪೆಷಲಿ ಹಾರ್ವೆಸ್ಟಿಂಗ್ ಟೈಮಲ್ಲಿ ಒಂದು ಈ ನಮ್ಮ ಡ್ರೈಯಿಂಗ್ ಯಾರ್ಡ್ಸ್ ಅಂತ ಅಳವಡಿಸ್ಬೇಕಾಗತ್ತೆ.
ಹಾಂ
ಅದು ಹಾರ್ವೆಸ್ಟಿಂಗ್ ಟೈಮಲ್ಲಿ.
ಹಾಂ ಸರ್, ಈಗ ಏನು ಅಂತಂದರೆ ಎಲ್ಲ ಕಾಫಿ ಗೋಡನ್ ಇಟ್ಟಿರ್ತಾರೆ, ಕಾಫಿ ಗೋಡನ್ಲೂ ಒಂದು ಹಾಕೋದು ಬೆಸ್ಟ್ ಅಲ್ಲ?
ಹೌದು ಹೌದು, ಗೋಡನಲ್ಲಿ ಸಹ ಹಾರ್ವೆಸ್ಟಿಂಗ್ ಟೈಮಲ್ಲಿ ನೀವು ಈ ಡ್ರೈಯಿಂಗ್ ಯಾರ್ಡ್ ಸುತ್ತು ಹಾಕಬೇಕು.
ಓಕೆ ಓಕೆ,
ಆಮೇಲೆ ಸ್ಟೋರೇಜ್ ಟೈಮಲ್ಲಿ ಗೋಡನ್ ಹೊರಗಡೆ ಮತ್ತು ಗೋಡನ್ ಒಳಗಡೆ ಸಹ ಹಾಕ್ಬೋದು.
ಹಾಕ್ಬೋದಲ್ಲ
ಆಮೇಲೆ ಈಗ ನೀವು ಹಾಕಿದಂಥ ಟ್ರ್ಯಾಪ್ಗಳು ಫೀಲ್ಡಲ್ಲಿ ಹಂಗೆ ಇತ್ತು ಅಂದ್ರೆ ಕೂಡ ಅಲ್ಲಿ ನಿಮ್ಮ ಗ್ಲೀನಿಂಗ್ಸಿಂದ ಬರ್ತಕ್ಕಂಥ ಇದು ಸಹ ಟ್ರ್ಯಾಪ್ ಆಗುತ್ತೆ.
ಟ್ರಾಪ್. ಸರ್, ಎಷ್ಟು ದಿನಕ್ಕೆ ಒಂದ್ಸತಿ ನಾವು ವಾಟರ್ ಚೇಂಜ್ ಮಾಡ್ತಿರ್ಬೇಕಿಲ್ಲ, ಲೋಶ್ ಇದು ಸೊಲ್ಯೂಷನ್ ಹಾಕ್ತಿರ್ಬೇಕಾ?
ನೋಡ್ತಾ ಇರ್ಬೇಕು, ನೀವು ವಾಚ್ ಮಾಡ್ಬೇಕು. ಅದಂದ್ರೆ ಒಂದು ಎಸ್ಟೇಟಿಂದ ಎಸ್ಟೇಟಿಗೆ ಅದು ವೇರಿ ಆಗುತ್ತೆ. ನಿಮ್ಮ ಅದು ಈ ಹಾವಳಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಆಗ ಸ್ವಲ್ಪ ಜಾಸ್ತಿ ಬೀಳುತ್ತೆ.
Okay
ಜಾಸ್ತಿ ಬಿದ್ದಾಗ ಅದನ್ನು ನೀವು ನೋಡ್ಬಿಟ್ಟು ವಾಚ್ ಮಾಡಿ ಅದನ್ನ ಕೆಳಗಡೆ ನೀರು ಚೇಂಜ್ ಮಾಡಬೇಕಾಗುತ್ತೆ.
okay
ಅದ್ರಲ್ಲಿ ಹಾಕಿರ್ತಕ್ಕಂಥ ನಮ್ಮ ಈ ಬ್ರೋಕೋ lure ಖಾಲಿ ಆಯ್ತಂದ್ರೆ ಅದನ್ನು ಸಹ ರೀಫಿಲ್ ಮಾಡಬೇಕಾಗತ್ತೆ.
okay okay okay
ಇದನ್ನ ಆವಾಗ ಚೆಕ್ ಮಾಡ್ಕೊಂಡಿರ್ಬೇಕು. so ತುಂಬ ಕಡಿಮೆ ಆಯ್ತಂದರೆ ಸ್ವಲ್ಪ ನಿಮಗೆ 25-30 ದಿನದಲ್ಲಿ ಅಷ್ಟು ದಿನದಲ್ಲಿ ಒಂದ್ಸಲ ಚೇಂಜ್ ಮಾಡಬೇಕಾಗತ್ತೆ. ತುಂಬ ವಿಪರೀತ ಇತ್ತಂದ್ರೆ 15 ದಿನಕ್ಕೊಮ್ಮೆ ಚೇಂಜ್ ಮಾಡಬೇಕಾಗತ್ತೆ.
okay.
ಬ್ರೋಕೋ ಟ್ರ್ಯಾಪ್ ಸೊ ಇದರಲ್ಲಿ ಮೂರು ಭಾಗ ಅಂತಂದ್ರೆ ಇದು ಕೆಳಗಡೆ ಭಾಗ, ಇದ್ರ ಒಳಗಡೆ ನಾವು ಲೂರ್ ಆಗ್ತಕ್ಕಂಥ ಪೋರ್ಷನ್ ಇರ್ತದೆ. ಈ ತರ ಬರ್ತದೆ ನಮ್ಮ ಒಂದು ಸೆಟ್ ಅಲ್ಲಿ. ಸೆಟ್ ಅಂತ ಹೇಳಿದ್ರೆ 25 ಇರುತ್ತೆ ಒಂದು ಸೆಟ್ ಅಲ್ಲಿ. 25 ಸೆಟ್ ಇರೋದು 2.5 ಎಕರೆಗೆ ಆಗುತ್ತೆ.
Okay
so ಪ್ರತಿ ಒಂದನ್ನ ಯಾವ ರೀತಿ ಅಳವಡಿಸ್ಬೇಕಂತೇಳಿ ಒಂದನೇದು ಇದು ಲೂರ್ ಆಗ್ತಕ್ಕಂಥ ಒಂದು ಚಿಕ್ಕ ಡಬ್ಬಿ. ಇದರಲ್ಲಿ ಒಂದು ಇಷ್ಟು ಅರ್ಧಕ್ಕಿಂತ ಸ್ವಲ್ಪ ಮೇಲ್ಭಾಗದ ಅಂದ್ರೆ 10 ml, 10 ml ಸಾಮಾನ್ಯವಾಗಿ ಮೆಷರ್ ಮಾಡೋದು ಪ್ರತಿ ಇದಕ್ಕೆ ಕಷ್ಟ ಆಗ್ತದೆ. ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇದರಲ್ಲಿ ಲ್ಯೂರ್ ಹಾಕ್ಬೇಕು. ಲ್ಯೂರ್ ಅಂದ್ರೆ ಇದು ಬ್ರೋಕೋ ಲ್ಯೂರ್. ಸೊ ಇದು 25ಕ್ಕೆ ಸಾಕಾಗುವಷ್ಟು ಒಂದು ಬಾಟಲ್ ಇರ್ತದೆ. ಇದನ್ನ ಇದರಲ್ಲಿ ಹಾಕಿಬಿಟ್ಟು ಇದನ್ನ ಒಳಗಡೆ ಈ ರೀತಿ ಅಥವಾ ಈ ರೀತಿಯಾಗಿ ಒಂದು ಹಾಕಿ ಒಳಗಡೆ ತಳ್ಬೋದು. ಈ ರೀತಿ ಇದು ಲ್ಯೂರ್ ಹಾಕಿದ ನಂತರ ನೀರು ಹಾಕ್ಬೇಕು. ಸಾಮಾನ್ಯವಾಗಿ ನೀರು ಇಲ್ಲಿವರೆಗೆ ಇಲ್ಲೊಂದು ಹೋಲ್ ಇದೆ, ಇದಕ್ಕಿಂತ ಎಕ್ಸೆಸ್ ಇರೋದು ಹೊರಗಡೆ ಸ್ಪಿಲ್ ಔಟ್ ಆಗುತ್ತೆ. ಈ ರೀತಿಯಾಗಿ ಒಂದು ಟ್ರ್ಯಾಪ್ ಸೆಟ್ ಆದ್ಮೇಲೆ ಇದಕ್ಕೆ ಒಳಗಡೆ ಲ್ಯೂರ್ ಹಾಕೋತ ಇದಕ್ಕೆ ಒಂದು ಚಿಕ್ಕದು ಪಿನ್ ಹೋಲ್ ಮಾಡ್ಬೋದು. ಏನಂತ ಹೇಳಿದ್ರೆ ಆ ನಾವು ಹಾಕಿರ್ತಕ್ಕಂಥ ಬ್ರೋಕೋ ಲ್ಯೂರ್ ಎವಾಪ್ರೇಟ್ ಆಗ್ಲಿಕ್ಕೆ, ಆ ಎವಾಪ್ರೇಟ್ ಆಗಿದ್ದ ಇದಕ್ಕೆ ಅಟ್ರಾಕ್ಟ್ ಆಗುತ್ತೆ ಒಳಗಡೆ. ಈ ರೀತಿ ಮಾಡತಕ್ಕಂಥ ಒಂದು ಇದನ್ನ ಇದರಲ್ಲಿ ನೀರು ಇಲ್ಲಿವರೆಗೂ ನೀರು ತುಂಬಿರುತ್ತೆ, ಒಳಗಡೆ ನೀವು ಬ್ರೋಕೋ ಲ್ಯೂರ್ ಹಾಕಿರ್ತೀರ. ಈ ರೀತಿ ಸೆಟ್ ಮಾಡ್ಕೊಂಡಾದ್ಮೇಲೆ ಇದನ್ನ ಒಂದು ಗಿಡಕ್ಕೆ ಕಟ್ಬೋದು. ನೀವು ಯಾವ ಗಿಡಕ್ಕೂ ಸಹ ಕಟ್ಬೋದು. ರೋಬಸ್ ಅಂದ್ರೆ ದೊಡ್ಡದಿರ್ತದೆ, ಯಾವ್ದಾದ್ರು ಒಂದು ಕೊಂಬೆಗೆ ಇದನ್ನ ಕಟ್ಬೋದು. ಈ ಗಿಡ ಕಟ್ಟಿದ್ವು ಅಂದ್ರೆ ಇಲ್ಲಿಂದ 5ನೇ ಅಥವಾ 6ನೇ ಗಿಡ ಕಟ್ಟುವಾಗ ಸಾಮಾನ್ಯವಾಗಿ ನಿಮಗೆ ಎಕರೆಗೆ 10ರಿಂದ 11 ಅಥವಾ ಕೆಲವೊಂದ್ರಲ್ಲಿ 12 ಕೂಡುತ್ತೆ. ಅಥವಾ ಕೆಲವೊಂದು ಸ್ವಲ್ಪ ಡೆನ್ಸ್ ಇದೆ ಅಂತ ಹೇಳಿದ್ರೆ, ಅಥವಾ ನೀವು ಕೆಲವೊಂದು ಒಂದು ಪ್ಯಾಚಲ್ಲಿ ಮಾತ್ರ ವಿಪರೀತ ಕಂಡಿರುತ್ತೆ, ಯಾವುದೋ ಒಂದು 2-3 ಗಿಡದಲ್ಲಿ ವಿಪರೀತ ಕಂಡಿರುತ್ತೆ, ಅಲ್ಲಿ ಬೇಕಾದ್ರೆ ಗಿಡಕ್ಕೆ ಎರಡನೇ ಗಿಡ ಬಂದು ಬಿಟ್ಟು ಮೂರನೇ ಗಿಡಕ್ಕೆ ಆ ಥರ ಸ್ವಲ್ಪ ಹತ್ತಿರದಲ್ಲಿ ಸಹ ಕಟ್ಬೋದು.
okay
ಈ ರೀತಿ ಆಗೋದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಆ ಬೀಳೋ ಇದ್ರ ಮೇಲೆ ನಂಬರ್ಸ್ ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಇನ್ಫೆಸ್ಟೇಷನ್ ನಮ್ಮ ತೋಟದಲ್ಲಿದೆ ಅಂತ ಹೇಳ್ಬಿಟ್ಟು.
okay
ಇದು ಒಂದು ಕಟ್ಟುವ ವಿಧಾನ. ಈ ರೀತಿ ಸೆಟ್ ಮಾಡಿದ್ಮೇಲೆ ಸಾಮಾನ್ಯವಾಗಿ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನ ಸಾಮಾನ್ಯವಾಗಿ ಮಾಡ್ತಾರೆ. ಅದ್ರಲ್ಲಿ ಒಂದೇನಂತ ಹೇಳಿದ್ರೆ ಈ ಹಾಕಿರ್ತಕ್ಕಂಥ ಲ್ಯೂರ್ ತುಂಬಾ ಫುಲ್ ತುಂಬೋದು ಬೇಕಿಲ್ಲ, ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಒಂದೇದು. ಎರಡನೇದು ಹೋಲ್ನ ತುಂಬಾ ದೊಡ್ಡದು ಮಾಡ್ಬೋದು, ಬೇಗ ಎವಾಪ್ರೇಟ್ ಆಗುತ್ತೆ ಮತ್ತೆ ಪದೇ ಪದೇ ರೀಫಿಲ್ ಮಾಡಬೇಕಾಗುತ್ತೆ. ಅದು ಒಂದು. ಚಿಕ್ಕ ಹೋಲ್ ಮಾಡಬೇಕು, pin hole means very pin hole ಮಾಡಬೇಕು ಎರಡನೇದು. ಮೂರನೇದು ಆಗಾಗ ನೀರನ್ನ ಬದಲಾಯಿಸ್ತಾ ಇರಬೇಕು.
okay
ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಇವನ್ನ ಇಲ್ಲಿ ಅದು ಬರುವಾಗ ಮ್ಯಾನುಫ್ಯಾಕ್ಚರ್ ಈ ಥರ ಅಂಟ್ಕೊಂಡು ಬಂದಿರುತ್ತೆ, ಸ್ವಲ್ಪ ಪ್ರೆಸ್ ಮಾಡಿ ಹಿಂಗೆ ಒಳಗೆ ತಳ್ಳಬೇಕದು.
okay
ಅದು ಬರುವಾಗ ಸ್ವಲ್ಪ ಇಲ್ಲಿ ಬೈ ಡಿಫಾಲ್ಟ್ ಇದಾಗಿ ಬಂದಿರ್ತದೆ ಮ್ಯಾನುಫ್ಯಾಕ್ಚರಿಂಗಲ್ಲಿ.
okay
ಬಟ್ ಇದೇನಂದ್ರೆ ಈ ಥರ ಒಳಗಿರಬೇಕು, ಇದರದ್ದು ಕಾರ್ಯ ಶೈಲಿನೇ ಹಂಗೆ. ಏನಂದರೆ ಈ ಥರ ಒಳಗಿರುವ ಇದು ಮಾಡಬೇಕು. ಸಾಮಾನ್ಯವಾಗಿ ಸ್ವಲ್ಪ ಬೆಳೆಗಾರರು ಹೊರಗೆ ಮಾಡ್ತಾರೆ, ಅದು ತಪ್ಪು ವಿಧಾನ, ಒಳಗಡೆ ಮಾಡಬೇಕು.
okay
ಈ 2-3 ಅಂಶಗಳನ್ನ ಇಟ್ಕೊಂಡು ಇದನ್ನ ಪ್ರತಿಯೊಂದು ಗಿಡಗಳಿಗೆ ಕಟ್ಟಬೇಕಾಗುತ್ತೆ.
okay. ನೋಡಿ, ನಿಮ್ಗೆಲ್ಲ ಕಾಫಿ ಬೋರ್ಡಲ್ಲೂ ಸಿಗ್ತದೆ. ನಾನು ಬಂದಿರೋದು ಮೂಡಿಗೆರೆ ಕಾಫಿ ಬೋರ್ಡು. ಅವರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ನೀವು ಹೆಂಗೆ ಆರ್ಡರ್ ಮಾಡ್ಕೋಬೋದು, ಯಾವ ಥರ ಅಂತ. ನೆಕ್ಸ್ಟ್ ಕ್ರಾಪಿಗೂ ಹೊಡ್ತಾ ಬೀಳುತ್ತೆ ಇನ್ ಕೇಸ್ ಹಾಕಿಲ್ಲ ಅಂತಂದ್ರೆ. ನಾವು ಮಾಡೋದನ್ನ ಕ್ಲೀನಾಗಿ ಮಾಡಬೇಕು. ಅದಕ್ಕೆ ಈಗ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸರ್, ಈಗ ಬೇಕು ಅಂತಂದವರಿಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು?
ಆ ಒಂದು ನಮ್ಮಲ್ಲಿ ಈಗ ಸದ್ಯಕ್ಕೆ ಮೂಡಿಗೆರೆ SL ಆಫೀಸಲ್ಲಿ ಅವೈಲೇಬಲ್ ಇದೆ. ಇನ್ನೊಂದು ಆಫೀಸ್ ನಮ್ಮದು ಸಬ್ ಆಫೀಸ್ ಕಳಸ, ಕಳಸ ಸುತ್ತಮುತ್ತ ಇರೋರು ಕಳಸದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಸದ್ಯಕ್ಕೆ 25 ಸೆಟಪ್ ಟ್ರಾಪ್ಸ್ ರೆಡಿ ನಮ್ಮಲ್ಲಿದೆ. ಇನ್ನೂ ಹೆಚ್ಚು ಬೇಕಂತ ಹೇಳಿದ್ರೆ ಅಥವಾ ತುಂಬ ಜಾಸ್ತಿ ಇಂಡೆಂಟ್ ಇದ್ದಲ್ಲಿ ಒಂದು ಮುಂಚೆನೇ ನಮಗೊಂದು ಫೋನ್ ಮಾಡೋ ಮುಖಾಂತರ ಇಂಡೆಂಟ್ ಕೊಟ್ಟರೆ ನಾವು ಬಾಳೆಹೊನ್ನೂರು ನಮ್ಮ ಕಾಫಿ ಸಂಶೋಧನಾ ಕೇಂದ್ರದಿಂದ ತರಿಸಿ ಕೊಡ್ತೇವೆ. ಸೊ ನನ್ನ ನಂಬರಿಗೆ ಕರೆ ಮಾಡ್ಬೋದು, 9483921258.
ಸರ್, ನಿಮ್ಮ ನಂಬರ್ ಹೇಳ್ಬಿಡಿ ಅಂದರೆ.
ಸೊ ಈ ನಂಬರಿಗೆ ಮುಂಚಿತವಾಗಿ ಕರೆ ಮಾಡಿಬಿಟ್ಟು ಒಂದು 2 ದಿನ ಮುಂಚೆನೇ ಹೇಳಿ ನಮಗೆ ಇಂಡೆಂಟ್ ಕೊಟ್ಟರೆ ನಾವು ಅದನ್ನ ಬಾಳೆಹೊನ್ನೂರು CCR ತರಿಸಿಕೊಡೋ ವ್ಯವಸ್ಥೆ ಮಾಡ್ತೇವೆ.
ಹೌದು.
ಸದ್ಯಕ್ಕೆ ನಮ್ಮಲ್ಲಿ ಒಂದು 25 ಸೆಟ್ಟಷ್ಟು ಇದೆ. ಇಮಿಡಿಯೇಟಾಗಿ ಬೇಕಿದ್ದವರು ನಮ್ಮ ಮಂಡಳಿ ಕಾಫಿ ಮಂಡಳಿ ಮೂಡಿಗೆರೆಗೆ ಬಂದುಬಿಟ್ಟು ಕಲೆಕ್ಟ್ ಮಾಡ್ಬೋದು.
ಇನ್ನೊಂದು ಕ್ಲೋನಲ್ ಪ್ರೊಪಗೇಷನ್ ಬಗ್ಗೆ ಯಾರಿಗೆ ಇನ್ಫಾರ್ಮೇಷನ್ ಬೇಕು ಅದ್ರ ಬಗ್ಗೆ ಇವ್ರು ಇನ್ಫಾರ್ಮೇಷನ್ ಕೊಡ್ತಾರೆ. ನಾಳೆ ಕಾರ್ಯಕ್ರಮ ನಡೀತಾ ಇದೆ ಸರ್, ಏನು ಸರ್ ಅದ್ರ ಬಗ್ಗೆ?
ಅಂದರೆ ನಮ್ಮಲ್ಲಿ ಈಗ ಸೀರೀಸ್ ಆಫ್ ಆ್ಯಕ್ಟಿವಿಟಿ ಹಮ್ಮಿಕೊಂಡಿದ್ದಾರೆ ಬಾಳೆಹೊನ್ನೂರು CCRI ನಮ್ಮ ರಿಸರ್ಚ್ ಸ್ಟೇಷನಿಂದ.
Okay
so ಒಂದು ನಿನ್ನೆ ಕಾರ್ಯಕ್ರಮ ಆಲ್ರೆಡಿ ಆಯಿತು, 4ನೇ ತಾರೀಕು.
okay
16ನೇ ತಾರೀಕು ನಮ್ಮಲ್ಲಿದೆ. ಅದೇ ರೀತಿ ಚಟ್ಟಳ್ಳಿಲೂ ಸಹ ಇದೆ, ಗೋಣಿಕೊಪ್ಪದಲ್ಲೂ ಸಹ ಇದೆ.
okay okay
ಅದರಲ್ಲಿ ಎರಡನೇ ಕಾರ್ಯಕ್ರಮ ನಮ್ಮಲ್ಲಿ ಆಗ್ತಾ ಇರೋದು ದಿನಾಂಕ ಏಪ್ರಿಲ್ 16ರಂದು.
okay okay.
12ನೇ ತಾರೀಕು ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಲಾಸ್ಟ್ ಡೇಟು.
12th.
ಹೌದು, 12th. So ಅದೊಂದು ಲಿಂಕ್ ಸಹ ಕಳಿಸ್ಕೊಡ್ತೇನೆ ನಿಮಗೆ.
Okay, date okay ಕಳಿಸಿ.
750 ರೂಪಾಯಿ ಇರ್ತದೆ ಒನ್ ಡೇ ಕಾರ್ಯಕ್ರಮ, training come ನಿಮಗೆ hands on experience.
Okay okay
So 12ನೇ ತಾರೀಕು ರಿಜಿಸ್ಟರ್ ಮಾಡಲಿಕ್ಕೆ ಲಾಸ್ಟ್ ದಿನ, 16ನೇ ತಾರೀಕು ಕಾರ್ಯಕ್ರಮ TC technology evaluation centre ಹೇಸ್ಕಲಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರೋದು.
okay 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 okay. ಹಾಂ ಹಾಂ.
ಸೊ ಇಲ್ಲಿಂದ ನಮ್ಮ ಮೂಡಿಗೆರೆಯಿಂದ ಸುಮಾರು 3 ಕಿಲೋಮೀಟ್ರು ದೂರದಲ್ಲಿದೆ.
ಓಕೆ,
ಸೊ ಇಲ್ಲಿ ಕಾರ್ಯಕ್ರಮ ನಡೀತಿರೋದು. ಆಸಕ್ತ ಕಾಫಿ ಬೆಳೆಗಾರರು ಇದಕ್ಕೆ ಒಂದು pre registration compulsory.
ಹೌದು.
So registration ಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು.
okay. ನೋಡಿ, ಎಲ್ಲರಿಗೂ ಒಂದು ಇಂಪಾರ್ಟೆಂಟ್ ನಾಲೆಜ್ ಗೇನ್ ಮಾಡೋಕ್ಕೂ ನಾಲೆಜ್ ಶೇರ್ ಮಾಡೋಕ್ಕೆ ಎಲ್ಲರೂ ಬನ್ನಿ. 16ನೇ ತಾರೀಕು ನಾನು ಇರ್ತೀನಿ. ನಾವೆಲ್ಲ ಒಟ್ಟಿಗೆ ಸೇರ್ಬಿಟ್ಟು ಸಕ್ಸಸ್ ಮಾಡೋಣ ಮತ್ತು ನಾಲೆಜ್ ಗೇನ್ ಮಾಡೋಣ. ಸೊ thank you sir, ಇದೇ ಇರ್ತೀನಿ.
okay,
ಆ ಲಿಂಕ್ ಕಳಿಸಿ, ಆನ್ಲೈನ್ ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಲ್ಲ.
ಖಂಡಿತ ನಾನು ನಿಮ್ಗೆ ಕಳಿಸ್ಕೊಡ್ತೇನೆ.
ಓಕೆ ಸರ್, thank you. ಸಿಗೋಣ ಅಂದರೆ. ಚಿಕ್ಕಮಗಳೂರು ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ. ಒಳ್ಳೆ ನಾಲೆಜ್ ಶೇರಿಂಗ್ ಮಾತ್ರ ಒಳ್ಳೆ ಅಲ್ಲ, ಹೋದಾಗೆಲ್ಲ ಕ್ಲೀನಾಗಿ ನಮಗೆ ಒಳ್ಳೆ ಈ ವಿಷಯ ಮತ್ತು ಇಂಪಾರ್ಟೆನ್ಸ್ ಗೊತ್ತಾಗುತ್ತಲ್ಲ ಅಲ್ಲ, ಮತ್ತು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ.
ಅವರೆಲ್ಲ ಹೇಳ್ಕೊಡ್ತಾರೆ ಎಲ್ಲ.
ಬಂದಾಗೆಲ್ಲ ಮಾತಾಡ್ತಾರೆ, ಒಳ್ಳೆ ಸೈಂಟಿಫಿಕ್ ಆಗಿ ಎಲ್ಲ ಚೆನ್ನಾಗಿ ಎಕ್ಸ್ಪೀರಿಯನ್ಸ್, ಒಳ್ಳೆ ಸ್ಟ್ರಾಂಗ್ ಆಗಿದ್ದಾರೆ ನಮ್ಮ ಹೆಸರು. ಚಿಕ್ಕಮಗಳೂರಿಂದ ಹೋಗಿ ಬಂದಾಯ್ತು. ಈಗ ಇಲ್ಲಿ ನೀವು ನೋಡಿ, ಬೈಕ್ ರೆಡಿ ಆಗಿದೆ. ಇಲ್ಲಿ ಲಗೇಜು ಹಿಂದ್ಗಡೆ ಪ್ಯಾಕ್ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಮೇಲೆ ಹೇಳ್ತೀನಿ. ಭಿಕ್ಷಾ ಬಾಯ್, ಇರು ಬಾಯ್ ಬಾಯ್, ಹೋಗ್ಬರ್ಲಾ ಬಾಯ್. ಹಾಂ, ಅಮ್ಮ ಬರ್ತೀನಿ, ಬಾಯ್. ಶ್ರೇಯನ್ ಬಾಯ್. ನೀವು ಅನ್ಕೋಬೋದು ಬೈಕಲ್ಲಿದ್ದ ಈಗ ಸಡನ್ ಕಾರಿಗೆ ಹೆಂಗ್ ಬಂದ ಅಂತ. ಇದು ಬಂದ್ಬಿಟ್ಟು ಪಾರ್ಥನ್ ಗಾಡಿ ನೋಡಿರ್ತಾರೆ, ಲಾಸ್ಟ್ ಟೈಮ್ ಬ್ಯಾಂಗ್ಳೂರ್ ಹೋಗಿದೆ. ಫುಲ್ ನಗಾಡ್ತೇನೆ.
Hi Karthik.
ಏನಮ್ಮ ಪಾರ್ಥ, ನಾವು ಎಲ್ಲಿಗೆ ಹೊರಟಿದ್ದೀವಿ, ಎಲ್ಲಿಗೆ ಅಂತ ನಾವು ಆಮೇಲೆ ಹೇಳ್ತೀವಿ ವ್ಲಾಗಲ್ಲಿ.
Hi Karthik.
ಆದರೆ ನಾವು ನಮ್ಮ ಜೊತೆ ಇನ್ನೊಬ್ರು ಯಾರು ಬರ್ತಿದ್ದಾರೆ ಅಂತ ಅದನ್ನ ನಾನು ಹೇಳ್ಕೊಡ್ತೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಬನ್ನಿ ಹೋಗ್ಬರೋಣ,
ಲೆಜೆಂಡರಿ, ಒಬ್ಬ ಲೆಜೆಂಡರಿ ಗೈ is coming.
ಬನ್ನಿ ಹೋಗ್ಬರೋಣ. ಈಗ ನಾವು ಎಕ್ಸಾಕ್ಟ್ಲಿ ಮೂಡಿಗೆರೆಲಿದ್ದೀವಿ ನೋಡಿ. ಮೂಡಿಗೆರೆ ನೋಡಿ ಯಾರಿದ್ದಾರೆ ನಮ್ಮ ಜೊತೆಗೆ, ಶಿಶಿರ್ ಇದ್ದಾನೆ. ನನಗೆ ಏನಂತಂದರೆ ಸಡನ್ನಾಗಿ 2 ಡೇಸ್ ಬ್ಯಾಕ್ ಒಂದು ಪ್ಲ್ಯಾನ್ ಆಯಿತು, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಎಲ್ಲೋ ಹೋಗ್ತಾ ಇದೀವಿ ಫಾರ್ 3-4 ಡೇಸು. ನಿಜವಾಗ್ಲೂ ಆಫ್ಟರ್ ಲಾಂಗ್ ಟೈಮ್ ಮಚ್ಚ ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇರೋದು. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ ನಿಜವಾಗ್ಲೂ. ಯಾಕೆಂದರೆ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹೋಗ್ತಾ ಇರೋದು, 3 ಜನ, ನಾನು, ಪಾರ್ಥ, ಶಿಶಿರು. ನಾಳೆಯಿಂದ ನಾವು ಒಂದು ಟ್ರಿಪ್ಪಲ್ಲಿ ಇರ್ತೀವಿ, ಅದು ನಿಮಗೆ ವೀಡಿಯೋಸಲ್ಲಿ ಗೊತ್ತಾಗುತ್ತೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಬೇಗ 30,000 ಫಾಲೋವರ್ಸ್ ಮಾಡೋಣ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you very much.
Know that they ride or die. I keep boys by my Know that they ride or die.